ನಮಸ್ಕಾರ ಸ್ನೇಹಿತರೆ, ಕರ್ನಾಟಕದ ಪ್ರಮುಖ ಇನ್ಸ್ಟಾಗ್ರಾಮ್ ಪ್ರಭಾವಿ sam sameer ತನ್ನದೇ ಕಂಟೆಂಟ್ಗಳಿಂದ, ಪ್ರ್ಯಾಂಕ್ ವಿಡಿಯೋಸ್ಗಳಿಂದ ಫೇಮಸ್ ಆದವರಲ್ಲಿ ಒಬ್ರು. ಇವರಿಗೆ ಲಕ್ಷಾಂತರ ಫ್ಯಾನ್ಸ್, ಫಾಲೋವರ್ಸ್ ಕೂಡ ಇದ್ದಾರೆ. ಅಲ್ಲದೆ ಇವರದೇ ಯೂಟ್ಯೂಬ್ ಚಾನೆಲ್ ಕೂಡ ಇದೆ. ರೀಸೆಂಟ್ ಆಗಿ ಲೈವ್ ಬಂದ ಇವರು ಎಲ್ಲರೂ ಆ ಲೈವ್ ಪ್ರ್ಯಾಂಕ್ ವಿಡಿಯೋ ಅಂತ ಅನ್ಕೊಳ್ತಾ ಇದ್ರು. ಆದ್ರೆ ಆ ವಿಡಿಯೋ ಪ್ರ್ಯಾಂಕ್ ಆಗಿರ್ಲಿಲ್ಲ. ತನ್ನದೇ ಸಿಸ್ಟರ್ ಸೋನುಗೆ ಆಗಿರುವಂತಹ ಮೋಸದ ಬಗ್ಗೆ, ವಂಚನೆಯ ಬಗ್ಗೆ sam sameer ಆ ವಿಡಿಯೋದಲ್ಲಿ ಹಂಚಿಕೊಂಡಿದ್ದಾರೆ. sam sameer ತಂಗಿಗೆ ಮೋಸ ಮಾಡಿರುವಂತಹ ವ್ಯಕ್ತಿ ಪ್ರಶಾಂತ್. ಸೋನು ಅವರು ಕಿಚ್ಚ ಸುದೀಪ್ ಅವರ ದೊಡ್ಡ ಅಭಿಮಾನಿ ಕೂಡ. ಹಾಗಾಗಿ ಪ್ರಶಾಂತ್ ಡಿಕೆ ಶಿವಕುಮಾರ್ ಜೊತೆ ಕೆಲಸ ಮಾಡ್ತಾ ಇದ್ದಾನೆ, ಕಿಚ್ಚ ಸುದೀಪ್ ನನಗೆ ಪರಿಚಯ ಇದೆ ಎಂದು ಸುಳ್ಳು ಹೇಳಿದಿ ನಂಬಿಸಿದ್ದಾನೆ. ಅಲ್ಲದೆ sam sameer ಅವರ ಫ್ಯಾಮಿಲಿ ಕಡೆಯಿಂದ ಹಣ ತೆಗೆದುಕೊಂಡು ಬೇರೆ ಹುಡುಗಿಯರ ಜೊತೆ ಶೋಕಿ ಮಾಡ್ತಿದ್ದ ಅನ್ನೋದು ಕೂಡ ತಿಳಿದು ಬಂದಿದೆ. ಅಲ್ಲದೆ ಸೋನು ಹೆಸರಲ್ಲಿ ಕೂಡ ಹಣ ಪಡೆದುಕೊಂಡಿದ್ದ, ಇವರ ಕಾರನ್ನ ಬೇರೆ ಹುಡುಗಿಯರನ್ನ ಕರೆದುಕೊಂಡು ಹೋಗಲು ಉಪಯೋಗಿಸ್ತಾ ಇದ್ದ ಅನ್ನೋ ವಿಷಯ ಕೂಡ ತಿಳಿದು ಬಂದಿದೆ. ಅಲ್ಲದೆ ಇವನಿಗೆ ಹಲವಾರು ಹುಡುಗಿಯರ ಕಾಂಟ್ಯಾಕ್ಟ್ ಕೂಡ ಇತ್ತು. sam sameer ಅವರ ಹೆಸರು ಹೇಳಿಕೊಂಡು ದುಡ್ಡು ಪಡೆದುಕೊಂಡು ವಂಚಿಸಿದ್ದಾನೆ ಎಂದು sam sameer ಅವರು ವಿಡಿಯೋದಲ್ಲಿ ಸ್ಪಷ್ಟಪಡಿಸಿದ್ದಾರೆ. ಇದರ ಬಗ್ಗೆ ಅವರ ಯೂಟ್ಯೂಬ್ ಚಾನೆಲ್ ಅಲ್ಲಿ ತಮಗೆ ಆಗಿರುವಂತಹ ಮೋಸದ ಬಗ್ಗೆ ಎಲ್ಲಾ ವಿಚಾರಗಳನ್ನ ಕೂಡ sam sameer ಹಂಚಿಕೊಂಡಿದ್ದಾರೆ. ಸ್ಯಾಮ್ ತನ್ನ ಸಹೋದರಿ ಮತ್ತು ಆಕೆಯ ಪತಿಯ ನಡುವಿನ ವಿವಾದವನ್ನ ಸಾರ್ವಜನಿಕವಾಗಿ ಹೇಳಿಕೊಂಡಿದ್ದಾರೆ. ಸಾಮಾಜಿಕ ಮಾಧ್ಯಮ ವೇದಿಕೆಗಳಲ್ಲಿ ವಿವರಗಳನ್ನ ಹಂಚಿಕೊಂಡಿದ್ದಾರೆ. ಈ ಸನ್ನಿವೇಶವು ಸಾರ್ವಜನಿಕ ಹಿತಾಸಕ್ತಿಯನ್ನ ಹೆಚ್ಚಿಸಿದ್ದು, ವಿವಿಧ ಆನ್ಲೈನ್ ಚರ್ಚೆಗಳು ಮತ್ತು ವಿಡಿಯೋಗಳು ಈ ವಿಷಯವನ್ನ ವೈರಲ್ ಮಾಡಿತು. ದೊಡ್ಡ ದೊಡ್ಡ ಇನ್ಫ್ಲುಯೆನ್ಸರ್ಗಳು ಮೋಸ ಹೋಗ್ತಾ ಇರೋದು ದೊಡ್ಡ ದುರಂತ. ಅಲ್ಲದೆ ಇದರ ಬಗ್ಗೆ ತನಿಖೆ ಕೂಡ ಆಗ್ಬೇಕಿದೆ, ನ್ಯಾಯ ಕೊಡಿಸುವ ಕೆಲಸವೂ ಆಗ್ಬೇಕಿದೆ. ಇನ್ನು ಮುಂದೆಯಾದರೂ ಎಲ್ಲರೂ ಇದರ ಬಗ್ಗೆ ಎಚ್ಚೆತ್ಕೊಳ್ಬೇಕಿದೆ.